Accepts, exception ಅಂತ ಹೇಳಿದ್ನಲ್ಲ, ಎಕ್ಸೆಪ್ಟ್ ಬಂದಿಲ್ಲಿ ಐ ಇರುತ್ತೆ, ಐ ಬಿಟ್ಟು ಐಯನ್ನು ನಾವು ತಗೊಳಕ್ಕಾಗಲ್ಲ, ಎಕ್ಸೆಪ್ಷನ್ ಅದೊಂದು ಪದ ಹೌದು. ಇ ಅಂತ ಸೌಂಡಲ್ಲಿ ಎಂಡ್ ಆಗುತ್ತೆ, ಐ ಅನ್ನೋ ಸೌಂಡಲ್ಲಿ ಎಂಡ್ ಆಗುತ್ತೆ. ಹಾಗಾದರೆ ಐ ಮತ್ತು ಇಗೆ ರೀಪ್ಲೇಸ್ ಮಾಡೋದು ಯಾವುದು? ವೈ. ಐ ಅಂತ ಸೌಂಡ್ ಬಂದರೆ ಕೊನೆಗೆ, ಈಗ ನೋಡಿ ಮೈ, ಮೈಯಲ್ಲಿ ಮ ಇದೆ, ಐ ಇದೆ, ಬಟ್ ನಾವು ಮೈ ಅಂತ ಹಿಂಗೆ ಹಾಕೋಕ್ಕಾಗಲ್ಲ. ಓಕೆ, ಅದ್ರ ಬದಲು ಐ ಬದಲು ನಾವು ವೈ ಹಾಕ್ತೀವಿ. ಯಾಕೆ? ರೂಲ್ ಹೇಳುತ್ತೆ ಏನಂತ, ಐಯಲ್ಲಿ ಯಾವುದೇ ಪದ ಎಂಡ್ ಆಗಲ್ಲ ಅಂತ. ಹಾಗಾಗಿ ಮೈಗೆ ನಾವು ವೈ ಹಾಕ್ತೀವಿ. ಅರ್ಥ ಆಯ್ತಲ್ವಾ? ಐ ಮತ್ತು ಇ ಸೌಂಡನ್ನು ವೈ ರೀಪ್ಲೇಸ್ ಮಾಡುತ್ತೆ. ಇಲ್ಲಿ ನೋಡಿ, ಎನಿ, ವೈ ಇದೆಯಾ ಕೊನೆಯಲ್ಲಿ? ಐ ಇಲ್ಲ. ಮೆನಿ, ವೈ ಇದೆಯಾ ಕೊನೆಯಲ್ಲಿ? ಐ ಇಲ್ಲ. ಹಾಗಾದ್ರೆ ನೀವು ಕೇಳ್ಬೋದು, sir M A N I.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ ಇಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು.
ಇಲ್ಲಿ ಐ ಇದೆಯಲ್ವಾ ಅಂತ ಕೇಳ್ತೀರಾ. ಐ ಇದೆಯಲ್ವಾ? ಇದೆ, ಆದರೆ ಅದು ಇಂಗ್ಲೀಷ್ ಪದ ಅಲ್ವೇ? ಮಣಿ ಅನ್ನೋದು ಇಂಗ್ಲೀಷ್ ಪದ ಅಲ್ಲ, ಕನ್ನಡ ಪದ. ಹಿಂದಿ, ತಮಿಳು, ತೆಲುಗು ಎಲ್ಲದರಲ್ಲೂ ಆ ಪದ ಇದೆ, ಮಣಿ ಅಂತ ಪದ ಇದೆ, ರೈಟ್? ಸೊ ಇಂಗ್ಲೀಷ್ ಪದ ಅಲ್ಲ. ಸುಧಾಮಣಿ ಅಂತ ಹೆಸರು ಬರಿಬೇಕಾದ್ರೆ ಹೀಗೆ ಬರಿಬೇಕು. ಸುಧಾಮಣಿ ಅಂತ ನೀವು ವೈ ಹಾಕೋಕ್ಕಾಗಲ್ಲ, ಐಯೇ ಹಾಕಬೇಕು. ಓಕೆ, ಮ ವೈ ಹಾಕಿದ್ರೆ ಅದೇನಾಗುತ್ತೆ? ಮೆನಿ ಆಗುತ್ತೆ. So any, many, Amy, family, ಈ ಕಾರ ಇದೆ ಎಲ್ಲ, ಈ ಕಾರ ಇಲ್ಲಿ ಈ ಕೊನೆಯಲ್ಲೆಲ್ಲ ಈ ಸೌಂಡ್ ಬರುತ್ತೆ. Baby, daddy, mummy, body, city, lazy, tiny. Okay, ಅರ್ಥ ಆಯ್ತಲ್ಲ? Next duty, holy, busy, phony ಎಲ್ಲ ನೋಡಿ E E E E E sound ಬರ್ತಾ ಇದೆ. ಸೊ ಈ ಸೌಂಡ್ ಬಂದರೆ ಐ ಇಲ್ಲ ಅಲ್ಲಿ, ವೈ ಇದೆ. Pity, envy, berry, army, very, ugly, tidy.
ಹಾಗೆ ನೆಕ್ಸ್ಟು I sound. I ಸೌಂಡಿಗೆ ಏನು ಹಾಕ್ತೀವಿ ನಾವು? ಮತ್ತೆ ವೈನೇ ಹಾಕ್ತೀವಿ, ವೈ. ಸೊ ಇದೇನು? ಟ್ರೈ. ಇಲ್ಲಿ ಐ ಬರುತ್ತೆ ಅಲ್ಲ. Try, fry, shy, my, why, cry, dry, sky, fly, rely, reply. So Y ಅನ್ನೋ ಅಕ್ಷರ ಬಂದಾಗ ಐ ಯಾವಾಗ ಆಗುತ್ತೆ, ಐ ಯಾವಾಗ ಆಗುತ್ತೆ, ಇ ಯಾವಾಗ ಆಗುತ್ತೆ, ಅದೇ ಒಂದು ರೂಲ್, ಸಪ್ರೇಟ್ ರೂಲ್ ಅದು. ಓಕೆ, ವೈ ಅನ್ನೋ ಅಕ್ಷರ ಬಂದಾಗ ಐ ಅಂತ ನಾವು ಯಾವಾಗ ಹೇಳಬೇಕು, ಆಮೇಲೆ ವೈ ಅಂತ ಯಾವಾಗ ಹೇಳಬೇಕು, ಸಾರಿ ಐ ಅಂತ ಯಾವಾಗ ಹೇಳಬೇಕು, ಇ ಅಂತ ಯಾವಾಗ ಹೇಳಬೇಕು ಅನ್ನೋದೇ ಒಂದು ಸಪ್ರೇಟ್ ರೂಲ್ ಅದು. ಅದನ್ನು ಮುಂದೆ ನಾವು ನೋಡೋಣ, ಈಗಲೇ ಬೇಡ, ಕನ್ಫ್ಯೂಸ್ ಆಗುತ್ತೆ. ಓಕೆ, ಸೊ ಈಗ ಏನು, ಐ ಅನ್ನೋ ಅಕ್ಷರ ನಾವು ಎಲ್ಲೂ ಹಾಕುವಾಗಿಲ್ಲ, ಎಕ್ಸೆಪ್ಟ್ ಹೊರತುಪಡಿಸಿ, ಯಾವ ಯಾವ ಅಕ್ಷರಗಳ ಪದಗಳನ್ನು ಹೊರತುಪಡಿಸಿ, ಈ ಪದಗಳನ್ನು ಹೊರತುಪಡಿಸಿ. ಓಕೆ, ಸೊ ಈ ಪದಗಳಲ್ಲಿ ಮಾತ್ರ, ಆಲ್ಮೋಸ್ಟ್ ಈ ಪದಗಳಲ್ಲಿ ಮಾತ್ರ ನಿಮಗೆ I allow ಮಾಡ್ತಾರೆ. Okay, alibi, alibi, broccoli, broccoli, chilli, chilli, emoji, E sound ಬರ್ತಾ ಇದೆ, ಇಲ್ಲಿ ಐ ಇದೆ. ಆಲುಮ್ನಾಯ್, ಆಲುಮ್ನಾಯ್ ಅಥವಾ ಆಲುಮ್ನಿ ಅಂತಲೂ ಹೇಳ್ತಾರೆ. ಮಿನಿ, ಮಿನಿ ಅಂದರೆ ಆ್ಯಕ್ಚುಲಿ ಮಿನಿಮಮ್ ಅಥವಾ ಸ್ಮಾಲ್ ಅಂತ ಅರ್ಥ, ಮಿನಿ. ಟ್ಯಾಕ್ಸಿ, ಟ್ಯಾಕ್ಸಿ ಬಂದು ಆ್ಯಕ್ಚುಲಿ ಟ್ಯಾಕ್ಸಿ ಕ್ಯಾಬ್ದು short form taxi, taxi cab the short form taxi, ಹಾಗಾಗಿ ಅದನ್ನು ಯೂಸ್ ಮಾಡ್ತೀವಿ. Bikini, spaghetti, paparazzi, Illuminati, graffiti. Okay, so ಇದು ಆ್ಯಕ್ಚುಲಿ ಇದು ಇಂಗ್ಲೀಷ್ ಪದಗಳಲ್ಲ, ಬೇರೆ ಭಾಷೆಯಿಂದ, ಫ್ರೆಂಚ್ ಭಾಷೆಯಿಂದ, ಸ್ಪ್ಯಾನಿಷ್ ಭಾಷೆಯಿಂದ, ಫ್ರೆಂಚಿಂದ ಎಸ್ಪೆಷಲಿ ಫ್ರೆಂಚ್ ಮತ್ತು ಗ್ರೀಕ್, ಲ್ಯಾಟಿನ್ ಮತ್ತು ಜರ್ಮನ್, ಈ ನಾಲ್ಕು ಮೂರು ನಾಲ್ಕು ಭಾಷೆಗಳಿಂದ ತಗೊಂಡಿರುವಂತಹ ಪದಗಳು ಅದು ಹಾಗೆ ಉಳ್ಕೊಂಡಿದ್ದೇವೆ. ಹಾಗಾಗಿ ಅದು ಇ ಇ ಇ ಅಂತ ಬರುತ್ತೆ. ಆ್ಯಕ್ಚುಲಿ ಇದು ಇಂಗ್ಲೀಷ್ ಪದಗಳಲ್ಲ, ಆದರೆ ಇದನ್ನು ಇಂಗ್ಲೀಷ್ನಲ್ಲಿ ಬಳಸ್ತಾರೆ. ಸೊ ಹಾಗಾಗಿ ಇದು ಏನಾಗುತ್ತೆ, ಐ ಇಲ್ಲಿ ಯೂಸ್ ಮಾಡಬೇಕಾಗುತ್ತೆ. ಸೊ ಆಲ್ಮೋಸ್ಟ್ ಇಷ್ಟೇ ಪದಗಳು ನಿಮಗೆ. ಎಕ್ಸೆಪ್ಷನ್, ಎಕ್ಸೆಪ್ಷನ್ ಅಂದರೆ ಏನು? ಹೊರತುಪಡಿಸಿ.
ಹೊರತುಪಡಿಸಿ ಅಂದರೆ ಈ ಪದಗಳನ್ನು ಹೊರತುಪಡಿಸಿ ಈ ರೂಲ್ ಅಪ್ಲೈ ಆಗುತ್ತೆ. ಈ ಪದಗಳನ್ನು ಹೊರತುಪಡಿಸಿ ಬೇರೆ ಯಾವುದೇ ಪದಗಳಲ್ಲಿ ಇಂಗ್ಲೀಷ್ನಲ್ಲಿ ಯಾವುದೇ ಒಂದು ಪದ ಐಯಲ್ಲಿ ಎಂಡ್ ಆಗಲ್ಲ. ಎಕ್ಸೆಪ್ಟ್, ಎಕ್ಸೆಪ್ಟ್ ಅಂದರೆ ಇದನ್ನು ಹೊರತುಪಡಿಸಿ. ಯಾವುದೇ ರೂಲ್ ತೊಗೊಂಡ್ರೂ ಎಕ್ಸೆಪ್ಷನ್ಸ್ ಇರುತ್ತೆ, ಒಂದಷ್ಟು ಎಕ್ಸೆಪ್ಷನ್ಸ್ ಇರುತ್ತೆ, ಅದನ್ನು ನೋಡಬೇಕು ನಾವು. ರೂಲ್ ಅಂದ ಮಟ್ಟಿಗೆ ಎಲ್ಲದಕ್ಕೂ ಅನ್ವಯವಾಗುತ್ತಂತಲ್ಲ. ಇದರ ಹಿಂದಿನ ರೂಲು ಜೆ ಇದೆಯಲ್ಲ, ಅದಕ್ಕೆ ಎಕ್ಸೆಪ್ಷನ್ ಇಲ್ಲ, ಐಗೆ ಎಕ್ಸೆಪ್ಷನ್ ಇದೆ. ನೆಕ್ಸ್ಟು ವಿ, ವಿ ಅನ್ನೋ ಪದ, ವಿ ಇಂಗ್ಲೀಷಲ್ಲಿ ಯಾವುದೇ ಪದ ವಿ ಅಲ್ಲಿ ಎಂಡ್ ಆಗೋದಿಲ್ಲ, ಅದಕ್ಕೂ ಎಕ್ಸೆಪ್ಷನ್ ಇಲ್ಲ. ಕೆಲವುದಕ್ಕೆ ಎಕ್ಸೆಪ್ಷನ್ಸ್ ಇರುತ್ತೆ, ಕೆಲವುದಕ್ಕೆ ಎಕ್ಸೆಪ್ಷನ್ ಇರಲ್ಲ. ಓಕೆ, ಗೊತ್ತಾಯ್ತಲ್ಲ? ಅರ್ಥ ಆಗ್ತಿದೆಯಲ್ಲ? ಎಲ್ರಿಗೂ ಅರ್ಥ ಆಗ್ತಾ ಇದೆ ತಾನೇ?
ಓಕೆ ಸರ್, ಅರ್ಥ ಆಗ್ತಾ ಇದೆ.
ಹಾಂ, Yes yes okay.
ಹಾ, yes sir.
So ಅದು ನೀವು ಮತ್ತೆ ಒಂದು ಸಲ ಅದನ್ನು ರಿಪೀಟಾಗಿ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. ಮತ್ತೊಂದು ಸಲ ನೀವು ಇದನ್ನು ನೋಡ್ರಿ, ಇಲ್ಲ ಇದನ್ನು ಓದ್ರಿ, ಆವಾಗ ಗೊತ್ತಾಗುತ್ತೆ ನಿಮಗೆ. ಓಕೆ, ನೆಕ್ಸ್ಟ್ ಮೂರನೇದು ವಿ. ನಾನು ಜೀವು ಜೀವು ಅಂತ ತೊಗೊಂಡಿರೋದು ಯಾಕೆ ಅಂತ ಹೇಳಿದ್ರೆ ಅದು ನೆನಪಲ್ಲಿರಲಿ ಅಂತ. ಜೀವು ಜೀವು ಅಂತ ನ್ಯುಮಾನಿಕ್, ಅದು ಅದನ್ನು ಹಂಗೆ ತೊಗೊಂಡಾಗ ನೆನಪಲ್ಲಿರುತ್ತೆ. ಏನು ಜೀವು? Spelling rule, first spelling rule, rule number one, ಜೀವು. ಏನು ಜೀವು ಅಂತ ಏನಿದೆ? ಜೆ ಐ ವಿ ಯು ಕೊನೆಯಲ್ಲಿ ಬಂದಾಗ ಯಾವುದೇ ಅಕ್ಷರಗಳು ಕೊನೆಯಲ್ಲಿ ಬರೋದಿಲ್ಲ ಅನ್ನೋದು ಮುಖ್ಯ. ಓಕೆ, ನಾವು ವಿ ವಿ ಅಂದರೆ ವಿಗೆ ಶಬ್ದ ಏನು? ವಿಗೆ ನಾವು ಶಬ್ದ ತೊಗೊಂಡಿರೋದು ವಿಗೆ ವ. ಹಾಗಾದರೆ ಇಂಗ್ಲೀಷಲ್ಲಿ ವ ಅಲ್ಲಿ ಪದ ಬರೋದೇ ಇಲ್ವಾ? ವ ಅಲ್ಲಿ ಎಂಡ್ ಆಗೋದೇ ಇಲ್ವಾ? ಪದ ಎಂಡ್ ಆಗುತ್ತೆ. ಎಂಡ್ ಆಗೋದು ಹೇಗೆ ಅಂತ ಹೇಳಿದ್ರೆ ಕೊನೆಯಲ್ಲಿ ಒಂದು ಇ ಹಾಕಬೇಕು, ಸೈಲೆಂಟ್ ಇ ಹಾಕಬೇಕು. ಓಕೆ, ಸೊ ಇಲ್ಲಿ ನೋಡಿ ಈ ಥರ ಬರೋದಿಲ್ಲ words. Have, cab, ಸ್ಯಾವ್, ಗ್ಯಾವ್ ಅಂತ ಬರೋದಿಲ್ಲ. ಓಕೆ, ವಿ ಅಲ್ಲಿ ಎಂಡ್ ಆಗೋದೇ ಇಲ್ಲ. ಒಂದು ವೇಳೆ ವಿ ಅಲ್ಲಿ ಎಂಡ್ ಆದರೆ ಅದು ಬೇರೆ ಭಾಷೆಯಿಂದ ತಗೊಂಡಿರುವಂತಹ French, German, I mean Greek ಆ ಥರ ಭಾಷೆಯಿಂದ ತಗೊಂಡಿರುವಂತಹ ಪದಗಳಾಗಿರ್ತವೆ. ಬಟ್ ಇಲ್ಲಿ ವಿ ಕೇಸಲ್ಲಿ ಎಕ್ಸೆಪ್ಷನ್ ಯಾವುದೂ ಇಲ್ಲ ನೋಡಿ, ಎಕ್ಸೆಪ್ಷನ್ ಯಾವುದೂ ಇಲ್ಲ. ಯಾವುದೇ ಪದಗಳನ್ನು ಹೊರತುಪಡಿಸುವ ಅವಶ್ಯಕತೆ ಇಲ್ಲ. ಎಲ್ಲ ಯಾವುದೇ ಪದಗಳಲ್ಲಿ ವಿ ಎಂಡಲ್ಲಿ ಬರೋದಿಲ್ಲ. ಓಕೆ, ಸೊ ನೀವು ವಿ ಹಾಕಿ ಮುಂದೆ ಅದಕ್ಕೆ ಇ ಹಾಕಲೇಬೇಕು. ಸೊ ಇಲ್ಲಿ ಇ ಸೈಲೆಂಟ್, ಸೈಲೆಂಟ್ ಲೆಟರ್ಸಲ್ಲಿ ನಾನು ಹೇಳ್ಕೊಟ್ಟಿದ್ದೀನಿ ನಿಮಗೆ. ಇ ಅನ್ನೋದು ಕೊನೆಯಲ್ಲಿ ಬಂದಾಗ ಕೆಲವು ಪದಗಳಲ್ಲಿ ಸೈಲೆಂಟ್ ಆಗುತ್ತೆ. ಓಕೆ, ರೈಟ್. ನೋಡಿ, have, cave. So ಇಲ್ಲಿ ಹ್ಯಾವ್ ಅಂತಿದೆ, ಇದು ಕೇವ್ ಅಂತಿದೆ, ಅದು ಬೇರೆ ರೂಲ್. Have ಮಾತ್ರ ಆ ಥರ ಬರುತ್ತೆ. ಹ್ಯಾವ್ ಅನ್ನೋದು ಪದ ಮಾತ್ರ ಹೇವ್ ಅಂತ ಬರಲ್ಲ, ಹ್ಯಾವ್ ಅಂತಲೇ ಹೇಳಬೇಕು. ಉಳಿದಿರೋದೆಲ್ಲ ನಿಮಗೆ ಇಲ್ಲಿ ಈ ಬಂದರೆ ಕೇವ್, ಸೇವ್, ಗೇವ್, ನೋಡಿ ವೇವ್ ಎಲ್ಲ ಎ ಎ ಅಂತಲೇ ಬರುತ್ತೆ, ಲಾಂಗ್ ಓವೆಲ್ ಬರುತ್ತೆ. ಗಿವ್, Above, drive, dive, five ಇದೆಲ್ಲ ಇ ತೆಗೆದ್ರೂ ಅದ್ರ ಪ್ರೊನೌನ್ಸಿಯೇಷನ್ ಚೇಂಜ್ ಆಗುತ್ತೆ, ಬಟ್ ಇ ಅಲ್ಲಿ ಎಂಡ್ ಆಗಲ್ಲ, ಸಾರಿ ವಿ ಅಲ್ಲಿ ಎಂಡ್ ಆಗಲ್ಲ. ವಿ ಮುಂದೆ ಒಂದು ಇ ಹಾಕಲೇಬೇಕು ನಾವು. ಉದಾಹರಣೆಗೆ ನೋಡಿ, ಇಂಗ್ಲೀಷಲ್ಲಿ ಐದು ಅನ್ನೋದಕ್ಕೆ ಏನು ಹೇಳ್ತೀವಿ ನಾವು?
Five sir.
ಹಾಂ,
Five sir.
Five. ನಾವು ಅಂದ್ಕೊಂಡಿರೋದು five, right? One two three four five. Five ಅಲ್ಲ, ಆ್ಯಕ್ಚುಲಿ it is five. ವ ವ ಬರಬೇಕು. ಸೊ ಇಲ್ಲಿದೆ ನೋಡಿ. ಸೊ ಇದು ಫೈವ್. ಸೊ ಇದನ್ನು ನಾವು ಹೆಂಗೆ ಹೇಳಬೇಕು? ಫೈವ್ ವ, one two three four five six. ಅಲ್ಲಿ ವ ಬರಬೇಕು. ವ ಸಾಮಾನ್ಯವಾಗಿ ನಾವು ಇಂಡಿಯನ್ಸ್ ಯಾರೂ ಉಚ್ಚಾರಣೆ ಮಾಡೋದಿಲ್ಲ. One two three four five ನಮ್ಮ ಪ್ರಕಾರ ಇದೇ ಸರಿ ಆ್ಯಕ್ಚುಲಿ. ಸೊ ನಮ್ಮ ಪ್ರಕಾರ ಇದೇ ಸರಿ ಆದರೆ ಮತ್ತು ಇದೇನಕ್ಕೆ ಸುಮ್ಮನೆ ಜಸ್ಟು ಫೈ ಈ ಥರ ಬರಿಬೋದಿತ್ತಲ್ವ, F Y five. Okay, so five five ಆ ವ ಬರಬೇಕು, ವ ಸೌಂಡ್ ಬರಬೇಕು. ಫೈವ್ ಎಲ್ಲದರಲ್ಲೂ ನಾವು ಏನೇನು ಹೇಳ್ತೀವಿ ಎಲ್ಲದರಲ್ಲೂ. ಈಗ ಇದರಲ್ಲೆಲ್ಲ ಬರುತ್ತೇನೋ, ಗಿವ್ ಗಿವ್ ಇದರಲ್ಲೆಲ್ಲ ಬರುತ್ತೆ, ಬಟ್ ಫೈವಲ್ಲಿ ಮಾತ್ರ ಬರಲ್ಲ ಅದು. ಫೈವ್, ಡೈವ್, ಹಾಂ ಡೈವಿಗೂ ನಾವು ಡೈ ಅಂತ ಹೇಳ್ತೀವಿ, ಡೈ ಡೈವ್ ಅಂತ ಹೇಳೋದಿಲ್ಲ. Okay, dive, drive, above, live, live or live, olive, prove, shove, stove, move, valve, ನೋಡಿ ಸ್ಲೀವ್, ಆ್ಯಕ್ಟಿವ್, ಅಚೀವ್ ಎಲ್ಲ ವ ವ ವ ಸೌಂಡಲ್ಲಿ ಎಂಡಾಗುತ್ತೆ. ಆದರೆ ನಾವು ಬರೀ ವಿ ಅಲ್ಲೇ ನಿಲ್ಲಿಸಲ್ಲ, ಜೊತೆಗೊಂದು ಇ ಹಾಕ್ತೀವಿ. ಹಾಗಂತ ಇದನ್ನು ಲಿವೆ ಲಿವೆ ಅಂತ ಓದೋಕ್ಕಾಗುತ್ತಾ? ಇದನ್ನು ಒಲಿವೆ ಅಂತ ಓದೋಕ್ಕಾಗುತ್ತಾ? ಇಲ್ಲ. ವೇ ಅಂತ ಬರೋದು ಯಾವಾಗ? ಮಧ್ಯದಲ್ಲಿ ಅಥವಾ ಫಸ್ಟಲ್ಲಿ ಬಂದರೆ ವಿ ಇ ಬಂದಾಗ ವೇ ಅಂತ ಹೇಳಬೇಕು. ಓಕೆ, ಉದಾಹರಣೆಗೆ V E N T vent ಅಂತ ಹೇಳ್ತೀವಿ. ಅಂದರೆ ಡಬ್ಲ್ಯೂ ಇ ಎನ್ ಟಿನೂ ವೆಂಟೆ, ವೆಂಟಿಲೇಷನ್, ವೆಂಟಿಲೇಟರ್, ವೆಂಟಿಲೇಟರ್. ಇಲ್ಲಿ ವಿ ಇ ಇದೆ, but V sail E silent ಆಗಲ್ಲ, ಅದು ಕನ್ಫ್ಯೂಸ್ ಮಾಡ್ಕೋಬೇಡಿ. ಓಕೆ, ಸೊ ಇದು ಎರಡು ಮೂರನೇದು, ಅಂದರೆ ಫಸ್ಟ್ ರೂಲಲ್ಲೇ ಮೂರನೇ ಪಾಯಿಂಟು. ವಿ ಅಲ್ಲಿ ಯಾವುದೇ ಪದಗಳು ಎಂಡ್ ಆಗಲ್ಲ. ಸೊ ಇವೆಲ್ಲ ವೆರಿ ಸಿಂಪಲ್, ಇದರಲ್ಲಿ ಎಕ್ಸೆಪ್ಷನ್ಸ್ ಯಾವುದೂ ಇಲ್ಲ ನಿಮಗೆ, ಎಲ್ಲ ಪದಗಳು ಹಾಗೆ ಬರುತ್ತೆ. ನೆಕ್ಸ್ಟ್ ಬಂದು ಯು, ಯು ಅಕ್ಷರ.
ಯು ಅಂತ ಏನು ಅಕ್ಷರ ಇದೆ ಅದು ಆಲ್ಮೋಸ್ಟ್ ಪದಗಳಲ್ಲಿ ಬರೋದಿಲ್ಲ. ಎಕ್ಸೆಪ್ಷನ್ ಯಾವುದೇ ಪದ ಅಂತ ನಾವು ತಗೋಬೋದು, ಎಕ್ಸೆಪ್ಟ್ ಈ ಪದಗಳನ್ನು ಹೊರತುಪಡಿಸಿ ಬೇರೆ ಯಾವುದೇ ಪದಗಳು ಅಂತ ಹೇಳ್ಬೋದು. ಓಕೆ, ಸೊ ಫಸ್ಟ್ ಯಾವ್ಯಾವ ಪದಗಳಲ್ಲಿ ಎಕ್ಸೆಪ್ಷನ್ ಆಮೇಲೆ ನೋಡೋಣ. ಈಗ ಯು ಅನ್ನೋ ಪದಕ್ಕೆ, ಯು ಅನ್ನೋ ಅಕ್ಷರಕ್ಕೆ ಎಷ್ಟು ಶಬ್ದ ಇದೆ ಅಂತ ಹೇಳಿದ್ರೆ ಅ ಅಂತ ಒಂದು ಬರುತ್ತೆ, ಆಮೇಲೆ ಯು ಮತ್ತು ಉ. ಓಕೆ, ಸೊ ಮೂರು ಸೌಂಡ್ ಬರುತ್ತೆ ಯು ಅಕ್ಷರ ಬಂದಾಗ. ಅ ಅಂತ ಬರ್ಬೋದು. ನಾನು ಫಸ್ಟು ನಿಮಗೆ ಹೇಳ್ಕೊಟ್ಟಿದ್ದೇನು ಅ ಯಾವುದು? ಅಂಬ್ರಲಾ, ಅಂಕಲ್, ಅಂಡ, ಓಕೆ, ಸೊ ಈ ಥರದ್ದು ಪದಗಳು. ಅಪಾನ್, ರೈಟ್? ಇಲ್ಲಿ ಅ ಆ ಆ ಸೌಂಡ್ ಬರುತ್ತೆ. ಆಲ್ಮೋಸ್ಟ್ ನಿಮಗೆ ಆನೇ ಜಾಸ್ತಿ ಬರೋದು. ಯು ಯು ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಅದೇ ಒಂದು ಸಪ್ರೇಟು ಇದಿದೆ, ಯಾವುದು ನಿಮಗೆ ಸ್ಪೆಲ್ಲಿಂಗ್ ರೂಲ್ ಇದೆ. ಉ ಅದು ಸಪ್ರೇಟಾಗಿ ಸ್ಪೆಲ್ಲಿಂಗ್. ಉ ಎಲ್ಲಿ ಬರಬೇಕು, ಯು ಎಲ್ಲಿ ಬರಬೇಕು, ಅ ಎಲ್ಲಿ ಬರಬೇಕು ಅನ್ನೋದೇ ರೂಲ್ ಸಪ್ರೇಟಾಗಿದೆ. ಓಕೆ, ರೈಟ್, ಒಂದು ಫೈವ್ ಮಿನಿಟ್ಸ್ ಬ್ರೇಕ್ ತೊಗೊಳ್ಳೋಣ. ಬ್ರೇಕ್ ಆದಮೇಲೆ ಕಂಟಿನ್ಯೂ ಮಾಡೋಣ.